ಸರ್, ಏನು ಮಾಡ್ತಾ ಇದ್ದೀರಾ?
ಸರ್, ಆ್ಯಕ್ಚುಲಿ ನಾವೊಂದು ಈ ರೈನೋಸರಸ್ ಹುಳಕ್ಕೆ ನಮ್ಮ ಊರಿನ ಒಬ್ಬರು ಹಿರಿ ಗೌಡರು ಇನ್ನೂ ಒಂದು ಪದ್ಧತಿ ಹೇಳಿದರು, ನಾನೊಂದು ಪದ್ಧತಿ ಮಾಡಿದ್ದೆ.
ಹ್ಞೂ
ಅವರು ಒಂದು ಮುಖ್ಯವಾದ ಒಂದು ಅಂಶ ಹೇಳೋದ್ರು, ಯಾಕೋ ನನಗದು ಟೆಕ್ನಿಕಲಿ ಕರೆಕ್ಟ್ ಅಂತ ಅನಿಸ್ತು. ಸೊ ಅದನ್ನೇ ಮಾಡ್ತಾಯಿದ್ದೆ ಸರ್. ಅವರೇನು ಹೇಳಿದ್ರು ಅಂದ್ರೆ, ನೀವು ಏನು ನಿಮ್ಮ ತೆಂಗಿನ ಸೊಸಿ ಇರುತ್ತಲ್ಲ, ಸಣ್ಣ ಸೊಸಿ, ಅದನ್ನು ಕೆಳಗಡೆಯಿಂದ ಹಿಂಗೊಂದು ಸ್ವಲ್ಪ ದಾರ ಹಾಕಿ ಕಟ್ಟಿ ಮೇಲವರೆಗೂ. ಆಗ ಈ ಆ್ಯಕ್ಚುಲಿ ರೈನೋಸರಸ್ ಹುಳ ಅನ್ನೋದು ಬಂದು ಇಲ್ಲಿ ಹೊಡೆಯುತ್ತಲ್ಲ, ಇದು ಸ್ವಲ್ಪ ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಸೊ ಇದಕ್ಕೆ ಹೊಡೆದ್ಬಿಟ್ಟು ಅದರಲ್ಲಿ ಸ್ವೀಟ್ ಅಂಶ ಇಲ್ಲ ಅಂದ್ಬಿಟ್ಟು ಹೋಗ್ಬಿಡುತ್ತೆ ಆ್ಯಕ್ಚುಲಿ ರೈನೋಸರಸ್ ಹುಳ, ಅದು ನಿಮ್ಮ ಸುಳಿವರೆಗೂ ಹೋಗಲ್ಲ ಅಂತ ಅವ್ರು ಹೇಳಿದ್ರು. ಸೊ ಯಾಕೆ ಮಾಡಬಾರ್ದು ಅಂತ ಅದನ್ನೊಂದು ಮಾಡ್ತಾ ಇದ್ದೆ ಸರ್ ಅಷ್ಟೇ. ಸೊ ಅದು ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಈ ರೈನೋಸರಸ್ ಅಂತ ಒಂದು ಹುಳ ಬರುತ್ತೆ, ಅದಕ್ಕೆ ಈ ತೆಂಗಿನ ಗಿಡ ಅಂದರೆ ತುಂಬಾ ಲವ್ ಅದಕ್ಕೆ. ಓಕೆ, ಇದು ಎಲ್ಲಿ ಕಾಣುತ್ತೆ ಅದನ್ನು ಹುಡಿಕೊಂಡು ಬರುತ್ತೆ. ಅದರಲ್ಲೂ ಈ ಥರ ಎಳೆ ತೆಂಗಿನ ಗಿಡಗಳು ಅಂದರೆ ಅದಕ್ಕೆ ತುಂಬಾ ಇಷ್ಟ. ಸೊ ಇದು ಮಾತಾಡೋಕ್ಕೂ ಮುಂಚೆ ನಾನೊಂದು ನಾರಾಯಣ್ ರೆಡ್ಡಿ ಅವ್ರದ್ದು ಒಂದು ವಿಡಿಯೋದಲ್ಲಿ ಅವ್ರದ್ದೊಂದು ಮಾತು ಕೇಳಿದ್ದೆ. ನಾವು ಆ ಹುಳಕ್ಕೆ ಬೈಬಾರ್ದು ಆ್ಯಕ್ಚುಲಿ, ಯಾಕಂದರೆ ಈ ಗಿಡದಲ್ಲೇ ಅಂಥ ಒಳ್ಳೆ ಸ್ವೀಟ್ ಅಂಶ ಇರುತ್ತಂತೆ. ಇದನ್ನೇನಾದ್ರು ಮನುಷ್ಯ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅಥವಾ ಅದ್ರದ್ದೊಂದು ರುಚಿ ನೋಡಿಬಿಟ್ರೆ ಒಂದು ತೆಂಗಿನ ಗಿಡನೂ ಉಳಿಸಲ್ವಂತೆ ಪ್ರಪಂಚದಲ್ಲಿ ಅಂತ ಅವರೊಂದು ವಿಡಿಯೋದಲ್ಲಿ ಹೇಳಿದರು. ಸೊ ಮೋಸ್ಟ್ಲಿ ಅದಕ್ಕೆ ಅನ್ಸುತ್ತೆ ಆ ರೈನೋಸರಸ್ ಹುಳನೂ ಹುಡಿಕೊಂಡ್ ಬರುತ್ತೆ. ಅದು ಯಾವುದಕ್ಕೆ ಹೊಡಿದ್ರೆ ಬರೀ ಇದಕ್ಕೆ ಹೊಡೆಯುತ್ತೆ ಅಂದರೆ ಏನೋ ಒಂದು ರೀಸನ್ ಇರುತ್ತೆ. ಸೊ ಆ ಕಾರಣವಾಗಿ ಹೊಡಿತಾ ಇತ್ತು. ಸೊ ನಮ್ಮದು ನೋಡಿ ಇಲ್ಲಿ ಇದಕ್ಕೆ ಹೊಡೆದಿತ್ತು ಲಾಸ್ಟ್ ಟೈಮ್, ಇದೇ ಮೊದಲನೇ ಸುಳಿ, ಆಗ ಕೆಳಗಿಂದ ಬಂದಂಥ ಸುಳಿ ಇದು. ಇದು ಆ್ಯಕ್ಚುಲಿ ನೋಡಿ, ಇದು ರೈನೋಸರಸ್ ಹುಳ ಹೊಡೆದು ಪೂರ್ತಿ ಕಿತ್ತೋಗಿರೋದು, ಅಂದರೆ ಇದು ಹಿಂಗೆ ಹೊಡೆದು ಕೊರೆದು ಬಿಡುತ್ತೆ ಪೂರ್ತಿ. ಸೊ ಆವಾಗ ನಾನೇನು ಮಾಡಿದ್ದೆ ಅಂದರೆ, ನಾನು ತುಂಬ ಇದೇ ಮೊದಲನೇ ಗಿಡ ನನ್ನ ಇಡೀ ತೋಟದಲ್ಲಿ ಫಸ್ಟ್ ಹೊಡೆದಿದ್ದು. ಸೊ ಏನಪ್ಪ ದೇವ್ರೆ ಹಿಂಗಾಗೋಯ್ತು, ಹಾಕ್ದಾಗಿಂದ ಒಂದು ಗಿಡನೂ ಹೋಗಿರಲಿಲ್ಲ. ಸೊ ಹಾಕಿದಂಥ 36 ಗಿಡನೂ ಚೆನ್ನಾಗಿ ಬಂದಿತ್ತು, ಯಾರು ಕಣ್ಣು ಬಿತ್ತೋ ಏನೋ ಅಂತ ಹಂಗೆ ಅನ್ಕೊತಾ ಇದ್ದೆ. ಸೊ ಅದು ಯಾವುದೋ ಆ್ಯಕ್ಚುಲಿ ಅಲ್ಲ, ಸೊ ಹುಳ ಬಂದು ಹೊಡೆದಿದ್ದಕ್ಕೆ ಈ ಥರ ಆಗಿದೆ ಅಂತ ಆಮೇಲೆ ನನಗೂ ಗೊತ್ತಾಯಿತು. ಸರಿ, ಬಂದು ನೋಡಿದಾಗ ಏನಿದು ಈ ಥರ ಆಗಿದೆ ಅಂದ್ಬಿಟ್ಟು ಆಗ ನಮ್ಮ ತಮಯ ಅವರು ಒಂದಷ್ಟು ವೀಡಿಯೋಸಲ್ಲಿ ಹೇಳಿದ್ದಾರೆ ಏನಂತ, ಅದಕ್ಕೊಂದಷ್ಟು ಮಣ್ಣು ಹಾಕಿ ಕೆಳಗಡೆ, ಸೊ ರೈನೋಸರ್ಸ್ ಹುಳ ಮಣ್ಣಿನ ಟೇಸ್ಟ್ ನೋಡಿ ಅದು ಹೊಡೆಯಲ್ಲ ಅಂತ. ಸರ್, ಇದು ಆಲ್ರೆಡಿ ಹೊಡೆದ್ಬಿಟ್ಟಿತ್ತು. ಸೊ ಇದನ್ನು ಮತ್ತೆ ನಾನು ಚಿಗುರಿಸ್ಬೇಕು. ಸೊ ಈಗ ಅಲ್ಲಿ ಇಲ್ಲಿ ಎಲ್ಲ ಚೆಕ್ ಮಾಡ್ಬೇಕಾದ್ರೆ ಹಿಂಗೆ ನಮ್ಮದೊಂದು ಚಿಕ್ಕದೊಂದು ಕಮ್ಯುನಿಟಿ ಇದೆ, ಅದರಲ್ಲೆಲ್ಲ ಮಾತಾಡಬೇಕಾದ್ರೆ ಆಗ ನನಗೊಂದು ಥಾಟ್ ಬಂತು. ಸೊ ಬೇವಿನ ಹಿಂಡಿ ಇದ್ರ ಒಳಗಡೆ ಇದೇನು ಹೊಡೆದಿತ್ತಲ್ಲ ನೋಡಿ, ಅದು ಇಲ್ಲಿತ್ತು ಫಸ್ಟು. ಇಲ್ಲಿ ನೋಡಿ ಸರ್, ಬನ್ನಿ ಹತ್ರ, ಇದು ನಿಮ್ಮ ಚಿಗುರು.
ಓಕೆ.
ಸೊ ಇದ್ರ ಒಳಗಡೆ ಒಂದಷ್ಟು ಬೇವಿನ ಹಿಂಡಿ ಹಾಕಿದೆ ನಾನು ಇಲ್ಲಿಗೆ.
ಹ್ಞೂ ಹ್ಞೂ
ಹಾಕ್ಬಿಟ್ಟು ಒಂದು ಕಡ್ಡಿ ತೊಗೊಂಡು ಅದ್ರೊಳಗಡೆ ಹುಳ ಏನೋ ಇದೆಯಾ ಅಂತ ಚೆಕ್ ಮಾಡಿಬಿದ್ದೆ. ಹಿಂಗೆ ಒಂದು ಕಡ್ಡಿ ಹಿಡ್ಕೊಂಡು ಚುಚ್ಚಿ ಚುಚ್ಚಿ ಚೆಕ್ ಮಾಡಿದೆ, ಹುಳ ಏನೋ ಇದೆಯೋ ಇಲ್ವೋ ಅಂತ. ಸೊ ಚೆಕ್ ಮಾಡಿದಾಗ ನಂಗೆ ಗೊತ್ತಾಯಿತು ಹುಳ ಏನಿಲ್ಲ ಅಂತ. ಹುಳ ಇದ್ದರೆ ಅದಕ್ಕೆ ಸಿಗಾಕೊಳತ್ತೆ, ತೆಗೆದ್ಬಿಟ್ಟು ನಾವು ಆಚೆ ಸಾಯಿಸಬೇಕು. ಸೊ ಹುಳ ಇಲ್ಲ ಅಂತ ಗೊತ್ತಾದಮೇಲೆ ನೀಟಾಗಿ ಅದೆಲ್ಲ ಹಾಕಿದ್ಮೇಲೆ ಮತ್ತೆ ನಾನೇನು ಮಾಡಿದೆ, ನೀಮಾಮೃತ ಅಂತ ಒಂದು ಸ್ಪ್ರೇ ತೊಗೊಂಡೆ. ಅಂದರೆ ನೀಮಿನ ಎಣ್ಣೆ, 1000 ppm oil, ನೀವೇನು ಬೇವಿನ ಎಣ್ಣೆ, ಅದರಲ್ಲಿ ನೀವು 10,000 ppm oil ತೊಗೊಂಡ್ರೆ ನೀವು ಆದರೂ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಬೇವಿನೆಣ್ಣೆ.
ಅದು ನೀವು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಕು. ಅದೇ ನೀವು 1000 ppm ಇಲ್ಲಾಂದರೆ ಗಾಣದ ಎಣ್ಣೆ ತೊಗೊಂಡ್ಬಿಟ್ರೆ ಇನ್ನೂ ಉತ್ತಮ. ಯಾಕಂದರೆ ನಮ್ಗೆ ಇಲ್ಲೆಲ್ಲೂ ಗಾಣ ಇಲ್ಲ, ಸೊ ಏನು ಮಾಡೋಕ್ಕಾಗಲ್ಲ, ಸೊ ಅದನ್ನೇ ತರಬೇಕಾಗತ್ತೆ. ಸೊ ಗಾಣ ಇಲ್ಲೆಲ್ಲೂ ಇರೋದೇ ಇಲ್ದಿರೋದ್ರಿಂದ ಅದು ತೊಗೊಂಡು ಗಾಣದ ಎಣ್ಣೆ ನೀವು ಇನ್ ಕೇಸ್ ಇದ್ದರೆ ಅದನ್ನು 5 mlನ ನೀವು ಹತ್ತತ್ರ ನೀವು 1 ಲೀಟ್ರ್ ನೀರಿಗೆ ಹಾಕಿ. 5 ml ಗಾಣದ ಎಣ್ಣೆನ 1 ಲೀಟ್ರ್ ನೀರು. ಅದೇ ಥರ ಒಂದು ಸ್ಪ್ರೇಯರ್ can ಅಂದರೆ 15 ಲೀಟ್ರ್ ನೀರು. ಸೊ ಅದು 5 × 15 ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಹತ್ತತ್ರ 75 ml ಬರುತ್ತೆ. 75 mlನ ನಿಮ್ಮ 15 ಲೀಟ್ರ್ ಸ್ಪ್ರೇಯರ್ಗೆ ಹಾಕ್ಬಿಟ್ಟು ನೀಟಾಗಿ ಇಲ್ಲಿದೆ ಅಲ್ಲ ನೋಡಿ, ಈ ಬುಡದಿಂದ ಇಲ್ಲಿಂದ ನೀಟಾಗಿ ಸ್ಪ್ರೇ ಮಾಡಿ ಇಲ್ಲಿವರೆಗೂ.
ಓಕೆ.
ಮತ್ತು ಇಲ್ಲಿ ಕೆಳಗಡೆನೂ ಅಷ್ಟೇ, ಇಲ್ಲಿಂದ ಪೂರ್ತಿ ಸ್ಪ್ರೇ ಮಾಡಿ, ಪೂರ್ತಿ ನೀವು ಸ್ಪ್ರೇ ಮಾಡಿ ಕೆಳಗಿಂದನೂ. ಓಕೆ, ಮಾಡಿಬಿಟ್ಟು ಈ ಗಿಡನ ಪೂರ್ತಿ ಆ ಬೇವಿನ ಎಣ್ಣೆಯಲ್ಲಿ ಒಂಥರ ಅದು ಒಣೆ ಆಗ್ದಂಗೆ ಆಗ್ಬೇಕು ನಿಮ್ಗೆ, ಅಂದರೆ ಸುತ್ತ ನಿಮ್ಗೆ ಇರಬೇಕು. ಸೊ ಅದರ ಎಫೆಕ್ಟು ಮಿನಿಮಮ್ ನಿಮ್ಗೆ 1.5ರಿಂದ 2 ತಿಂಗಳಿರುತ್ತೆ. ಆ 2 ತಿಂಗಳವರೆಗೂ ನಿಮ್ಗೆ ಯಾವುದೇ ರೀತಿಯಾದಂಥ ದುಂಬಿ ಬಂದು ಹೊಡೆಯಲ್ಲ. ಸೊ ಇದು ಪದೇ ಪದೇ ಮಾಡ್ತಾ ಇರ್ಬೇಕು ನೀವು. ಆವಾಗ ಇಲ್ಲಿ ನಮಗೊಬ್ಬರು ಗೌಡರು ಹೋಗ್ತಾಯಿದ್ರು, ತುಂಬ ಹಳೇ ಗೌಡ್ರು ಅವರು ಈ ಊರಲ್ಲಿ. ಸೊ ಅವ್ರ ಹತ್ರ ಹಿಂಗೆ ನಾನು ಮಾತಾಡ್ತಾ ಇರ್ತೀನಿ, ಯಾಕಂದರೆ ನಾವು ಒಬ್ಬರು ಹಿರಿಯರದ್ದು ಸಲಹೆ ಆಗಾಗ ತೊಗೊತಾ ಇರಬೇಕು ಅಂತ. ಅವರೊಂದು ಐಡಿಯಾ ಹೇಳಿದ್ರು, ನೋಡಿ ಸರ್, ಈ ದುಂಬಿ ಅನ್ನೋದು ಬರೀ ತಿನ್ನೋದು ಈ ಸುಳಿ ಅಷ್ಟೇ, ಇಲ್ಲಿದೆ ಅಲ್ಲ ಈ ಸುಳಿ ಅಷ್ಟೇ ತಿನ್ನೋದದು. ಈ ಸುಳಿ ಹತ್ರ ಹೋಗದೆ ಇಲ್ದಂಗೆ ನೀವು ಅದನ್ನು ತಡೆದು ಬಿಟ್ರೆ ಓಕೆ, ಆಗ ಅದು ಹೋಗಿ ತಿನ್ನಲ್ಲ ಅಂತ. ಅದು ತಡೆಯೋದಕ್ಕೆ ಏನು ಮಾಡ್ಬೋದು ಅಂದರೆ ಸುತ್ತ ಹಿಂಗೆ ಟೈಟಾಗಿ ನೋಡಿ, ಇಲ್ಲೆಲ್ಲೂ ನಿಮಗೆ ದುಂಬಿ ಹೋಗೋಕ್ಕಾಗಲ್ಲ, ಯಾಕಂದರೆ ಸುತ್ತ ಇದೇನಿದೆ ಅಲ್ಲ, ಇದು ಆಲ್ರೆಡಿ ಬಲ್ತಿರೋ ಅಂಥ ಕಡ್ಡಿ, ಇದರಲ್ಲಿ ತುಂಬ ನಾರಾಂಶ ಇರುತ್ತೆ, ಆದರೂ ದುಂಬಿ ಕೊರೆಯೋಕ್ಕಾಗಲ್ಲ ಸಾಮಾನ್ಯವಾಗಿ. ಸೊ ಈ ಥರ ಕಟ್ಟೋದ್ರಿಂದ ನಿಮಗೆ ದುಂಬಿ ಒಳಗಡೆ ಹೋಗಲ್ಲ, ಸೊ ಕೊರೆಯಲ್ಲ ಅಂತ ಹೇಳಿದ್ರು. ಅದು ಒಂದು ಗುಡ್ ಐಡಿಯಾ ಅಲ್ಲ. ಸೊ ಅದು ಮಾಡ್ತಾ ಇದ್ದೀನಿ ನಾನು. ಮತ್ತು ಈ ನೀಮಾಮೃತ ಮತ್ತು ಬೇವಿನ ಹಿಂಡಿ ಎರಡೂ ಉಪಯೋಗಿಸ್ತಾ ಇದ್ದೀನಿ. ಸೊ ಅದರಿಂದಾಗಿ ಈಗ ಆಲ್ಮೋಸ್ಟ್ ಇಲ್ಲಿವರೆಗೂ ನನ್ನ ಇಡೀ ತೋಟದಲ್ಲಿ ಇದು ಮೇಲ್ಗಡೆ 2, ಒಟ್ಟು 3 ಎಕರೆ ಹೊಡೆದಿರೋದು. ಸೊ ಅದಾದಮೇಲೆ ಇಲ್ಲಿವರೆಗೂ ನಾನು ಯಾವುದೂ ಆ ಥರದ್ದು ನೋಡಿಲ್ಲ ಸರ್. ಸೊ ಇದೊಂದು ಸಿಂಪಲ್ ಆದಂಥ ಪದ್ಧತಿ ಪ್ರತಿಯೊಬ್ಬರು ರೈತರು ಲೋ ಕಾಸ್ಟಲ್ಲಿ ಮಾಡ್ಕೊಬೋದು. ಪ್ಲಸ್ ಇದು ನನಗಂತೂ ಎಫೆಕ್ಟಿವ್ ಕಂಡಿದೆ. ಸೊ ನೀವು ಮಾಡಿ, ನಿಮ್ಗೇನಾದ್ರು ಕರೆಕ್ಟ್ ಅನಿಸಿದರೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ.